ವೈದ್ಯಾಸ್ ಆಯುರ್ವೇದಿಕ್ ಆಸ್ಪತ್ರೆ, ಪುತ್ತೂರು ಇದರ ಮಾಲಕರ ಎಕ್ಸ್ಕ್ಲೂಸಿವ್ ಸಂದರ್ಶನ ಅತಿ ಶೀಘ್ರದಲ್ಲೇ ನಿರೀಕ್ಷಿಸಿ.
ಹೆಚ್ಚು ಕಮ್ಮಿ 40ರಿಂದ 50 ಜನ ಇದ್ದಾರೆ. ಸರ್ಕಾರದಿಂದ ನೀವು ಹೇಳಿದಾಗೆ ಕೆಲವು ಯಾವುದಾದ್ರೂ ರೆಕಗ್ನಿಷನ್ ಬಂದರೆ ಸಂತೋಷ. ನಾವು ಸಾಕಷ್ಟು ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡ್ತಾ ಇದ್ದೀವಿ. ಗುಣಮಟ್ಟಕ್ಕೆ ತಕ್ಕಂತೆ ಅವರು ನಮ್ಮಲ್ಲಿ ಇರ್ತಾರೆ. ಕೆಲವರು ನಾವು ತೆಗಿಬೇಕಾಗತ್ತೆ, ಕೆಲವರು ಅವ್ರು ಬೇರೆ ಕೆಲಸ ಹುಡ್ಕೊಂಡು ಹೋಗ್ತಾರೆ. ನಿಜವಾದ ಆಸ್ತಿ, ನಮ್ಮ ದೇಶದ ಆಸ್ತಿ ಆಯುರ್ವೇದ. ಸೀಲಾಗಿ ಬರುವಂಥ ಮೆಡಿಸಿನ್ಸ್ ಸಾಮಾನ್ಯವಾಗಿ ಅದು ಒಳ್ಳೆ ಕಂಪನಿ, ರೆಪ್ಯೂಟೆಡ್ ಕಂಪನೀಸ್ ಅಂತ ನಾವೇನು ಹೇಳ್ತೀವಿ, GMP companies ಅಂತ ಹೇಳ್ತೇವೆ. ಇದ್ರ ಬಗ್ಗೆ ನಾನು ಹಿಂದೆ ಮಾತಾಡಿದಾಗಲೂ ಕೆಲವು ಡಾಕ್ಟರ್ಸ್ ಎಲ್ಲ ನನ್ನ ಬಗ್ಗೆ ಭಾಳ ಥ್ರೆಟನ್ ಕೂಡ ಮಾಡಿದ್ದಾರೆ ನನಗೆ. ಕೆಲವು ವೈದ್ಯರು ಇರ್ತಾರೆ, ಕೆಲವರು ವೈದ್ಯರು ನಾವು ತೆಗಿತೀವಿ, ಕೆಲವರು ಅವರೇ ಬೇರೆ ಕೆಲಸ ಹುಡುಕಿ ಹೋಗ್ತಾರೆ. ಒಂದನೇದಾಗಿ ಆಯುರ್ವೇದ ಟ್ರೀಟ್ಮೆಂಟ್ ಖಂಡಿತವಾಗಿಯೂ ಸಿಕ್ಕಾಪಟ್ಟೆ ದುಬಾರಿ. ದುರದೃಷ್ಟ ಇವತ್ತಿನ ದಿನ ಬೇರೆ ಬೇರೆ ಚಿಕಿತ್ಸಾ ವಿಧಾನ, ಅದರಲ್ಲೂ ಅಲೋಪತಿ ಚಿಕಿತ್ಸೆಗೆ ಹೋಗ್ತಾರೆ. ಹೋಗಿ ಹಾಗಾಗಿ ಅಲೋಪತಿ ಮುಗಿಸಿ ಅದರಲ್ಲಿ ಇನ್ನು ಮುಂದುವರಿಲಿಕ್ಕೆ ಆಗೋದಿಲ್ಲ ಅಂತ ಆಗುವಾಗ ಆಯುರ್ವೇದಕ್ಕೆ ಬರ್ತಾರೆ. ಅದರಲ್ಲಿ ಸ್ಟೀರಾಯ್ಡ್ ಮಿಕ್ಸ್ ಮಾಡೋದು, ಅದರಲ್ಲಿ ಇಂಗ್ಲೀಷ್ ಮೆಡಿಸಿನ್ನ ಪುಡಿ ಮಾಡಿ ಹಾಕೋದು, ಇಂಥವೆಲ್ಲ ನಡೀತಾ ಇದೆ. ಈಗ ಸುಮಾರಷ್ಟು ಬೆಳಕಿಗೆ ಬಂದಿದೆ, ಸುಮಾರಷ್ಟು ಗೌಪ್ಯವಾಗಿ ನಡೀತಾ ಇದೆ. ಕೆಲವು ಡಾಕ್ಟರ್ಸ್ ನನಗೆ ಥ್ರೆಟನ್ ಮಾಡಿದ್ರು. ಎ ಬ್ಲ್ಯಾಕ್ ಶೀಪ್ ಅಂದರೆ ಯಾವುದೋ ಒಂದು ಮಧ್ಯದಲ್ಲಿ ಒಂದು ಕೊಳೆತ ಹಣ್ಣಿನಾಗೆ, ಆದರೆ ಅದರಲ್ಲಿ ಕಲಬೆರಕೆ ಆಗಿರೋ ಸಾಧ್ಯತೆ ಇದೆ ಅಂತ ನಾನು ಹೇಳಿ. ಆದರೆ ಇದನ್ನು ದುರುಪಯೋಗ, ಈ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರುವಂಥ ಕೆಲವು ವೈದ್ಯರುಗಳು ಕೂಡ ಇದು ಆಯುರ್ವೇದನ ಸರಿ ಅರ್ಥ ಮಾಡಿಕೊಳ್ಳದೆ ತಕೊಂಡುಕೊಂಡ ನಿರ್ಧಾರ ಅಂತ ನಾನು ಹೇಳ. ನಮಗೆ ಸರ್ಕಾರದಿಂದ ಬೆನಿಫಿಟ್ ಯಾವುದೇ ಥರದಲ್ಲೂ ಬರ್ತಿಲ್ಲ. ಸೌಲಭ್ಯಗಳೇನಿದೆಯೋ ಅದು ಆಯುಷಿಗೆ ಸಂಪೂರ್ಣ ಪ್ರಮಾಣದಲ್ಲಿ ಬರ್ತಾ ಇಲ್ಲ. ವೆಸ್ಟರ್ನ್ ಫಾರ್ಮಾ ಏನಿದೆಯೋ ಅದು ಭಯಂಕರ ಪ್ರಭಾವಶಾಲಿ.